ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ತೊಟ್ನಳ್ಳಿಯವರು ಬಂದು ಸೇಡಂ ತಾಲೂಕಿನ ಶರಣಪ್ಪ ಅಣ್ಣವರು ದಲಿತದ ವ್ಯಕ್ತಿಗಳಾದರೂ ಸಹಿತ ಅಪ್ಪವ್ರ ಬಗ್ಗೆ ಜಾತಿ, ಕುಲ, ಗೋತ್ರ, ಮತ, ಪಂಥ ಯಾವುದೂ ಎಣಿಸದೆ ಅಪ್ಪವರಿಗೆ ಭಕ್ತಿ ಅರ್ಪಣೆಯನ್ನು ಮಾಡಿ ಅಪ್ಪವ್ರ ಅಂತಃಕರಣದ ಆಶೀರ್ವಾದದಿಂದ ಅವರಿಗೆ ಮೊಮ್ಮಗನಾಗಿ ಇಲ್ಲಿ ಬಂದು ಬೇಡ್ಕೊಂಡಿದ್ರಂತ. ಆ ಬೇಡ್ಕೊಂಡಿದ್ದ ಫಲವಾಗಿ ಇವತ್ತು ಪೂಜ್ಯರಿಗೆ ಭಕ್ತಿ ಅರ್ಪಣೆಯನ್ನು ಮಾಡಿ ಸಾಂಪ್ರದಾಯಿಕ ಉಡುಗೆ ಶರಣಪ್ಪ ಮೈಸೂರು ಪೇಟೆಯನ್ನು ತೊಡಿಸುವುದರ ಮೂಲಕ ಅಪ್ಪವರಿಗೆ ಭಕ್ತಿ ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಸಂತೋಷದ ಸವಿಕ್ಷಣಗಳು. ಇಂಥ ಹೇಳಸಲ ಸದೃಶವಾದ ಅನೇಕ ಪವಾಡಗಳು ಅಪ್ಪವರು ತಮ್ಮ ಅಂತಃಕರಣದ ಶಕ್ತಿಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಶಾಲನ್ನು ಹೊದಿಸಿ ಭಕ್ತಿ ಅರ್ಪಣೆಯನ್ನು ಮಾಡಿ ಪ್ರೀತಿಯ ದೂತಕವಾಗಿರುವಂಥ ಮಾಲಾರ್ಪಣೆಯನ್ನು ಹಾಕಿ ಭಕ್ತಿ ಅರ್ಪಣೆಯನ್ನು ಮಾಡಿ ಈಗ ವಾದ್ಯಗಳ ಮೂಲಕ ಅವರಿಗೆ ಭಕ್ತಿ ಸ್ವಾಗತವನ್ನು ಕೋರಿದ್ದಾರೆ. ಆ ಎಲ್ಲ ಭಕ್ತ ಸಮುದಾಯಕ್ಕೆ ಪೂಜ್ಯರ ಅಂತಃಕರಣದ ಆಶೀರ್ವಾದ ಯಾವತ್ತೂ ಇರ್ತದೆ ಅಂತ ಹೇಳಿ ಭಕ್ತಿ ಸೇವೆ ನೋಡಿ.
ನಿಂದ್ರಿ, ಬಿಡ್ರಿ ಜರ.
ಹಡದ ಕಾಸಿ ಆದ್ರೆ ಹಡದ ಕಾಸಿ ಆದ್ರಪ್ಪ 35 ವರ್ಷ ಐತಿ ಈಗ ನಾನು.
35 ವರ್ಷಗಳಿಂದ ಶ್ರೀಮಠಕ್ಕೂ ಅವರಿಗೆ ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಂಡಿದ್ದಾರೆ. ಅಲ್ಲಿ ಅಪ್ಪವ್ರು ಆ ಭಾಗದಾಗ ಹೋದಾಗ ಏನಪ್ಪಾ ಅಂದ್ರೆ ದರ್ಶನ ಆಶೀರ್ವಾದ ಪಡ್ಕೊಳ್ಳೋದು ಆ ಕಡೆ ಹೋಗೋದಿಲ್ಲ ಅಂತ ನೋಡ್ರಿ. ಅಪ್ಪವ್ರು ಅವರ ಅಂತಃಕರಣದ ಆಶೀರ್ವಾದ ತಲೆ ಮೇಲೆ ಹಸ್ತವನ್ನು ಇಟ್ಟು ಅವರಿಗೆ ಆಶೀರ್ವಾದ ಮಾಡಿ ಗುರುತಿಸಿದ್ದಾರೆ.
ಕಾಸಿನಿ ಹಳೆ 1 ರೂಪಾಯಿ ಅದಕ್ಕೆ ಕಾಸಿಗೆ ಮುಟ್ಟಿತ್ತಂತ. ಇದು ಬಡು ನನಗೆ ನಿಟ್ಟಿಮ್ಮ. ಅದಕ್ಕೆ ಹೋಗಿ ಬರ್ಬೇಕಂತ ಎಲ್ಲರೂ ಅಪೇಕ್ಷೆ ಮಾಡಿದ್ರು. ನಮ್ಮಪ್ಪ ಪವಾಡ ತೋರ್ಸಣ, ಅದಕ್ಕೆ ಎಲ್ಲರೂ ಟೀಮ್ ಹೋಗಿ ಬರ್ಬೇಕಂತ ಕೇಸಿ ಅಪೇಕ್ಷೆ ಮಾಡೀನಿ. ಎಲ್ಲರೂ ತಯಾರಾದರು. ಆದರೆ ಬೆಳಗ್ಗೆಲ್ಲೇ ಅಪ್ಪರಿಗೆ ನಾವು ಅಪ್ಪನಪ್ಪರಿಗೆ ಫೋನ್ ಮಾಡಿದ್ದ, ಜಲ್ದಿ ಬರೀ 10 ತನಕ ಬರೀ ಶರಣ ಅಂದಿದ್ದ. ಆಗಿ ಇದೆಲ್ಲದು ಟಿಮ್ ಮೆರಿಬೇಕು, ಇದು ಗಾಳಿ ಸಿಗಬೇಕು, ಪ್ರಸಾದ ಸಿಗ್ಬೇಕಂದ್ರೆ ಇದೆಲ್ಲ ನಿಂದು ಪವಾಡ. ಪವಾಡ ಚನ್ನಬಸವ ಶಿವಗಳ ಪವಾಡ ಹೆಂಗದಂದ್ರ, ಆದ್ರೆ ದೂರ ದೂರ ಇದ್ದಟ್ಟು ನಮ್ಗೆ, ಆದ್ರೆ ಪಾದ ಮುಟ್ಟೋದು ಸರಿ ಇಲ್ಲಲ್ಲಿ. ನಾನು ಯಾವಾಗ ನೆನೆಸ್ತೀನಿ, ನಾನು ಒಳ ಹೃದಯದಾಗಿದ್ದೀನಿ. ನಾನು ಯಾವಾಗ ನೆನೆಸ್ದಾಗ ಹೃದಯದಾಗಿದ್ದೀನಿ. ಆದ್ರೆ ಚನ್ನಬಸವ ಶಿವಗಳ ಆಶೀರ್ವಾದ ನಾನು ಎಷ್ಟು ಅದಕ್ಕೆ ಹೇಳಪ್ಪ. ಆದ್ರೆ ಹೊತ್ತ ಮುಣಗಿದರೇನು ಕತ್ತಲಾಗಿದರೆ ಅಪ್ಪ ನಿಮ್ಮಲ್ಲೇ ಬರುತ್ತೇನೆ. ಹೊತ್ತ ಮುಣಗಿದರೇನು ಕತ್ತಲಾಗಿದರೇನು ಅಪ್ಪ ನಿಮ್ಮಲ್ಲೇ ಬರುತ್ತೇನೆ. ಅದೇ ನಿನ್ನ ಬಲ್ಲಿ ಬರುವೆನು ನಮ್ಮ ಚಪಲಿಟ್ಟ ತೇರ ಎಳದೇವ. ಅಪ್ಪನ ತೇರಿಗೆ ಅಪ್ಪ ಪವಾಡ ಪತಿ ಹಚ್ಚಿ ನಮ್ಮಪ್ಪ ಚಪಲಿಟ್ಟ ತೇರ. ಗುಡಿಯ ಚನ್ನ ಬಸವಂದು ಅಪ್ಪನ ಗುಡಿಯ.
ನಮ್ಮ ಅಪ್ಪರು ಏಳು ಮೋತಿ ಕರ್ಬಸೆ ಅಪ್ಪರು ಭಾಳ ಇದಾಗಿರು. ಇಲ್ಲೊಂದು ಸನ್ಮಾನ ಇಟ್ಟರು ನಮ್ಮಪ್ಪರು. ನಾನಲ್ಲಿ ಹೊಂಟಿದ್ದ, ನಾವು ಒಳದ್ರು. ಆದ್ರೆ ದಿನ ಕೈಗೆ ಕಟ್ಟು 5 ಸಲ ಅವ್ರು ಸೇವೆ ಮಾಡ್ತಾರೆ. ಯಾವ ಭಕ್ತರು ಉಂಡಾರ, ಯಾವ ಭಕ್ತರಿಲ್ಲ, ದಿನ 5 ಸಲ ಸೇವೆ ಮಾಡ್ತಾರೆ ನಮ್ಮ ಅಪ್ಪರು ಕರ್ಬಸೆ ಅಪ್ಪರು. ಆದ್ರೆ ಅವರು ಲಿಂಗೈಕ್ಯ ಆಗ್ಯಾರ. ಆದ್ರೆ ಅವರು ಶರಣ ಅಲ್ಲಿ ನನ್ನ ಬೇಡ್ಕೊಂಡು ಇಲ್ಲಿ ಬರ್ಬೇಕಂದ್ರೆ ನಮ್ಮ ಅಪ್ಪರು ಎಲ್ಲರೂ ಭಕ್ತರು ಅಂದ್ರಂತ. ನಮ್ಮ ಅಪ್ಪಗ ಮಾತಂದ್ರಂತ. ಅಂದಮೇಲೆ ನಿಮ್ಮ ಇಚ್ಛೆಪ್ಪ ಅಂದ್ರಂತ ನಮ್ಮಪ್ಪರು. ಅಲ್ಲಿ ಸಮಾಧಿ ನಮ್ಮ ಅವ್ವ ನಮ್ಮ ಅಪ್ಪನ ಸಮಾಧಿ ಬೇಡ್ಕೊಂಡೆ ಇಲ್ಲಿ ನಮ್ಮ ಅಪ್ಪರ ಗುರುಗಳ ಪಾದಕ್ಕೆ ನಾವು ಅರ್ಪಿಸ್ಬೇಕಾಗ್ಯದ. ಎರಡನೇದು, ನಮ್ಮಪ್ಪರ ಕತಿ ಬಹಳ ದೂರ ಅದ. ನನಗೆ ಮೊಮ್ಮಗ ಇದ್ದಿಲ್ಲಲ್ಲ, ಯಪ್ಪ ಲಗ್ನ ಮಾಡಿ ನೀನು ಬಂದು ಸಾಕ್ಷಾತ್ ಪರಮಾತ್ಮ ಅಕ್ಷತ್ ಹಾಕಿದಿ, ಆ ಮಗನಿಗೆ ಬೆಳಕು ಮಾಡಿದಿರಪ್ಪ ವಾಡಪ್ಪ ಅಂದ. ಇಟೇ ಅಂದ. ಹಿಂಗ ಬರೋ ವರ್ಷಕ್ಕೆ ಮೊಮ್ಮಗ ಹುಡ್ತಾನೆ, ಚಿಂತೆ ಮಾಡೋಣ, ಎಲ್ಲಿದೆ ತೊಟ್ಲಾಗ ಕಳಿಸ್ತೀನಿ ಅಂದ. ಪವಾಡ ನಾನು ಬೇಡಿದೆ ಕೊಟ್ಟಾರ, ನಾ ಏನು ಬೇಡಿದೆ ಅದೇ ಕೊಟ್ಟರು. ಆದರೆ ಸೇಡಂ ತಾಲೂಕು ಚನ್ನಗಿರಿ ಪರಿಸ್ಥಿತಿ ಕೊಟ್ಟರು ನನಗೆ. 56ನೇ ಅವರು ಹುಟ್ಟಿದಪ್ಪ ಸೇಡಂ ತಾಲೂಕು. ಅದರಿಂದ ನಮ್ಮ ಅಪ್ಪಂದು ಹಗಲು ಹೇಳಿದ್ರು ತುಟಿ, ರಾತ್ರಿ ಹೇಳಿದ್ರು ತುಟಿ. ಆ ಮೂರೇ ಚಂಜಿಲಿ ಹಿಡಿದು 36 ಚಂಜಿಲಿ ಹಿಡಿದು 36 ದಾರಿ ಬೆಳದಿಂಗಳದಾಗ ತಿಂಗಳದಾಗ ನಡುದಾರೋ ನಮ್ಮಪ್ಪ ಬೆಳ್ಳಿ ಒಳದಂಗ. ಅಪ್ಪ ಚನ್ನಬಸವಂದು ಗುಡಿಯಾರ ಕಟಸ್ಯಾರ ಮುತ್ತಿನ ಮಲಕ. ಚನ್ನಬಸವಂದು ಗುಡಿಯಾರ ಕಟುಸ್ಯಾರ ಮುತ್ತಿನ ಮಲಕ ತಿರುವ್ಯಾನ. ಮಲಕ ತಿರುವ್ಯಾರ ನಮ್ಮಪ್ಪ ಅಕ್ಕಿಯ ಕಾಲ ಇಳಿಸ್ಯಾನ. ಯಾರೋ ಇಲ್ಲಾರ ಹಾರ ಕೂಡಕ್ಕೆ ಹಾರ ಕೂಗಿದರೆ ದನಿಯ ಕೊಡುತ್ತಾರೆ. ಯಾರ ಇಲ್ಲಾರ ಹಾರ ಕೂಡಕ್ಕೆ ಹಾರ ಕೂಗಿದರೆ ದನಿಯ ಕೊಡುತ್ತಾರೆ. ಕೂಗಿದರೆ ದನಿಯ ಕೊಡುತ್ತಾರ ನಮ್ಮಪ್ಪ ಬಂದಂತ ಕಷ್ಟ ಬಯಲಾಗ. ಚನ್ನಬಸವ ಶಿವೋಳಿ ಪಾದಕನ ಹಣಿಮಣಿದು ಅದಕ್ಕೆ ಇದೆಲ್ಲ ನನಗೆ ಆಶೀರ್ವಾದ ಅಪ್ಪರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.